ನಮಸ್ಕಾರ, ನಿಮ್ಮ Savi Sampu YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬೆಳಗಿನ ತಿಂಡಿಗೆ ಇಡ್ಲಿ ಮಾಡ್ತಾ ಇದ್ದೀನಿ. ನಾನು ಇಡ್ಲಿಯನ್ನು ಮಾರ್ಕೆಟಲ್ಲಿ ಸಿಗೋ ಇಡ್ಲಿ ರವೆಯಿಂದ ಮಾಡ್ತಾ ಇದ್ದೀನಿ. ಇಡ್ಲಿ ರೆಡಿ ಮಾಡಲು 4 ಚಮಚದಷ್ಟು ಹೆಸರುಬೇಳೆ, 1 ಟೀ ಸ್ಪೂನಷ್ಟು ಮೆಂತೆಕಾಳು, ನೀರು ಕುಡಿಯೋ ಲೋಟದಲ್ಲಿ ಅರ್ಧ ಲೋಟದಷ್ಟು ಉದ್ದಿನಬೇಳೆ, ಅದೇ ಅಳತೆಯ ಲೋಟದಲ್ಲಿ 2 ಲೋಟ ಇಡ್ಲಿ ರವೆ, ಇಷ್ಟು ಸಾಮಾನುಗಳನ್ನ ತೊಗೊಂಡಿದ್ದೀನಿ. ನಾನು ನಾಳೆ ಬೆಳಗ್ಗೆ ಇಡ್ಲಿ ಮಾಡೋದ್ರಿಂದ ಇವತ್ತು ಬೆಳಗ್ಗೆ ಉದ್ದಿನಬೇಳೆ, ಹೆಸರು ಬೇಳೆ ಮತ್ತು ಮೆಂತೆಕಾಳನ್ನ 2ರಿಂದ 3 ಸಲ ನೀರಿನಿಂದ ತೊಳಿಬೇಕು. ನಂತರ 8 ಗಂಟೆಗಳ ಕಾಲ ನೆನೆಸ್ತಾ ಇದ್ದೀನಿ. ನಾನು ಹೇಳಿದಂತಹ ಅಳತೆ ಪ್ರಮಾಣದಲ್ಲಿ ನೀವು ಸಾಮಾನುಗಳನ್ನ ಹಾಕಿ ಮಾಡಿದ್ರಿ ಅಂದರೆ ಥೇಟ್ ಮಲ್ಲಿಗೆ ಇಡ್ಲಿ ಥರನೇ ಆಗ್ತವೆ. ನನ್ನ ಪ್ರೀತಿಯ ವೀಕ್ಷಕರೇ, ನೀವು ಒಮ್ಮೆ ಟ್ರೈ ಮಾಡಿ, ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ. 8 ಗಂಟೆಗಳ ನಂತರ ಅಂದರೆ ರಾತ್ರಿ ಒಂದು ಮಿಕ್ಸರ್ ಜಾರಿಗೆ ನೆನೆಸಿಟ್ಟಂತಹ ಉದ್ದಿನಬೇಳೆ, ಹೆಸರುಬೇಳೆ, ಮೆಂತೆಕಾಳನ್ನ ಸ್ವಲ್ಪ ನೀರು ಹಾಕ್ಕೊಂಡು ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಗೆ ಮಿಕ್ಸರ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಸಣ್ಣಗಾಗಿದ್ದರೆ ಸಾಕು. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಈಗ ಇಡ್ಲಿ ಮಾಡಲಿಕ್ಕೆ ನಾನು 2 ಲೋಟ ಇಡ್ಲಿ ರವೆ ತೊಗೊಂಡಿದ್ನಲ್ಲ, ಅದಕ್ಕೆ 2.5ರಿಂದ 2.75ರಷ್ಟು ಲೋಟ ನೀರನ್ನು ಉಗುರು ಬೆಚ್ಚಗಿಂತ ಸ್ವಲ್ಪ ಜಾಸ್ತಿ ಬಿಸಿಯಾಗಲು ಸ್ಟವ್ ಮೇಲಿಟ್ಟು ಬೇಳೆಗಳನ್ನ ಮಿಕ್ಸರ್ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ 2 ಕಪ್ಪು ಇಡ್ಲಿ ರವೆ ರೆಡಿ ಮಾಡ್ಕೊಂಡಿದ್ದಲ್ಲ ಅದನ್ನು ಸೇರಿಸ್ಕೊಳ್ಳಿ. ನಂತರ ಕಾಯಿಸಿದ ನೀರನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ರವೆ ಮಿಕ್ಸ್ ಮಾಡಿದಾಗಲೇ ಅಡಿಗೆ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು, 1 ಚಮಚ ಸಕ್ಕರೆ ಹಾಕಿ ಪುನಃ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡುವಾಗ ಹಿಟ್ಟು ಸ್ವಲ್ಪ ಗಟ್ಟಿ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಅರ್ಧ ಲೋಟದಷ್ಟು ನೀರು ಕಾಯಿಸಿ ಹಾಕಿದ್ದೀನಿ. ನಾನು ಸೋಡಾ ಹಾಕೋದು ತೋರಿಸಿಲ್ಲ. ನಾನು ಇಡ್ಲಿ ರವೆ ರೆಡಿ ಮಾಡಿದಾಗಲೇ ಉಪ್ಪಿನ ಜೊತೆ ಸೋಡಾ ಯಾಕೆ ಹಾಕ್ತೀನಿ ಅಂದರೆ, ಚಳಿಗಾಲ ಇದ್ದಾಗ ಹಿಟ್ಟು ಚೆನ್ನಾಗಿ ಉಬ್ಬಿರುತ್ತೆ, ಹಾಗಾಗಿ ನಾನು ಉಪ್ಪು ಸಕ್ಕರೆ ಜೊತೆಗೆ ಸೋಡಾನು ಹಾಕಿ ಕಲಸಿಟ್ಟಿರ್ತೀನಿ. ಮರುದಿನ ಬೆಳಗ್ಗೆ ಇಡ್ಲಿ ಕುಕ್ಕರಿಗೆ ರವೆ ಅಳದ ಕಪ್ಪಲ್ಲಿ 3 ಲೋಟದಷ್ಟು ನೀರು ಹಾಕಿ ಅರ್ಧ ಒಳಗೆ ನಿಂಬೆಹಣ್ಣನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ಹಿಟ್ಟಿಗೆ ರಾತ್ರಿನೇ ಸೋಡಾ ಹಾಕಿ ಕಲಸಿರೋದ್ರಿಂದ ಹಿಟ್ಟು ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ. ಪುನಃ ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಎಲ್ಲರೂ ಇಡ್ಲಿ ಪ್ಲೇಟಿಗೆ ಎಣ್ಣೆ ಅಥವಾ ತುಪ್ಪ ಹಚ್ಚುತ್ತಾರೆ. ನಾನೇನಿಲ್ಲ, ಕ್ಲೀನಾಗಿ ತೊಳ್ಕೊಂಡು ನೇರವಾಗಿ ಇಡ್ಲಿ ಪ್ಲೇಟಿಗೆ ಇಡ್ಲಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೋಡಿ, ನನಗೆ 3 ಪ್ಲೇಟಿಂದ ಇಡ್ಲಿ ಸ್ಟ್ಯಾಂಡ್ ತೊಗೊಂಡಿದ್ದೀನಿ. ಹಾಗಾಗಿ ಈ ಥರ ಜೋಡಿಸಿ 15 ನಿಮಿಷಗಳ ಕಾಲ ಗ್ಯಾಸ್ ಆನ್ ಮಾಡಿರ್ತೀನಿ. 15 ನಿಮಿಷದ ನಂತರ ಸ್ಟವ್ ಆಫ್ ಮಾಡಿ ಸ್ವಲ್ಪ ತಣ್ಣಗಾಗಿ, ಅಂದರೆ 5 ನಿಮಿಷದ ನಂತರ ಓಪನ್ ಮಾಡಿ. ಇಡ್ಲಿ ತೆಗೆಯುವ ಚಮಚದ ಸಹಾಯದಿಂದ ನೀರಿನಲ್ಲಿ ಅದ್ದಿ ಅದ್ದಿ ಇಡ್ಲಿಗಳನ್ನ ಒಂದು ತಟ್ಟೆಗೆ ತೆಗೀರಿ. ಇಡ್ಲಿ ತೆಗೆಯುವಾಗ ಪ್ಲೇಟಿಗೆ ಸ್ವಲ್ಪನೂ ಹಿಟ್ಟತ್ತಿಲ್ಲ, ಹಾಗೆ ಎಷ್ಟು ಚೆನ್ನಾಗಿ ನೀಟಾಗಿ ಬರ್ತಾ ಇದ್ದಾವೆ ನೋಡಿ. ಆಹಾ, ಥೇಟ್ ಮಲ್ಲಿಗೆ ಇಡ್ಲಿ ಥರನೇ ಆಗಿದ್ದಾವೆ. ಇಡ್ಲಿನ ಹೀಗೆ ಮುರಿದು ನೋಡ್ರಿ, ಎಷ್ಟು ಚೆನ್ನಾಗಿ ಮಿದುವಾಗಿ ಸ್ಪಾಂಜಿಯಾಗಿ ಬಂದಿದ್ದಾವೆ ಗೊತ್ತಾ. ನನ್ನ ಪ್ರೀತಿಯ ವೀಕ್ಷಕರೇ, ನೀವು ಕೂಡ ಒಮ್ಮೆ ಇದನ್ನು ಟ್ರೈ ಮಾಡಿ, ನನಗೆ ಕಮೆಂಟ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.